ಇತಿಹಾಸ ಪ್ರಸಿದ್ಧ ಭೂಕೈಲಾಸ ಪ್ರತೀತಿಯ ಬಂಟ್ವಾಳ ತಾಲೂಕು ಕಾವಳಮುಟೂರು ಗ್ರಾಮದ ಕಾರಿಂಜ ಮಹತೋಬಾರ ಶ್ರೀ ಕಾರಿಂಜೇಶ್ವರ ದೇವಸ್ಥಾನದಲ್ಲಿ ಸೀಮೆಯ ಸಮೃದ್ಧಿ ಸಾರುವ ಪರಮೇಶ್ವರನ ಕದಿರು ಉತ್ಸವ ಕಾರ್ಯಕ್ರಮ ಸೆ.೧೭ರಂದು ನಡೆಯಲಿದೆ. ವರ್ಷಂಪ್ರತಿ ಸಂಪ್ರದಾಯ ಪ್ರಕಾರ ಕಾರಿಂಜ ದೇವಸ್ಥಾನದಲ್ಲಿ ಕನ್ಯಾ ಸಂಕ್ರಮಣದ ಮರು ದಿವಸ ನಡೆಯುವ ತೆನೆ ಹಬ್ಬ ಆಚರಣೆಗಾಗಿ ಸಂಕ್ರಮಣದ ದಿನ ದೇವರ ಕೊಪ್ಪರಿಗೆ ಇಳಿಸಿ ಮರು ದಿವಸ ತೆನೆ ತಂದು ಸಮರ್ಪಿಸುವ ಸಂಪ್ರದಾಯ ರೂಢಿಯಲ್ಲಿದೆ. ಇದಕ್ಕಾಗಿ ಶೇಡ್ಮಗುತ್ತುಕಟ್ಟೆ, ದಂಡಿಬೆಟ್ಟುಕಟ್ಟೆ, ಕೋಡಿಕಟ್ಟೆ, ನಂದೊಟ್ಟು ಸೂಲ್ದಕ್ಕು ಕಟ್ಟೆ, ಬಜಗುತ್ತುಕಟ್ಟೆ, ಚಮಗಾರ ಕಟ್ಟೆಗಳಲ್ಲಿ ಪೂಜೆ ನಡೆದು ಸುಮಾರು 8 ಕಿಲೋಮೀಟರ್ ದೂರದ ಸರಪಾಡಿಯ ಹಾಲಂಗಾರು ಗದ್ದೆಗೆ ಹೋಗಿ ತೆನೆ ತರುವ ಕಾರ್ಯಕ್ರಮ ಕದಿರು ಉತ್ಸವ ಅತ್ಯಂತ ವಿಜೃಂಭಣೆಯಿಂದ ಜರುಗಲಿದ್ದು, ಕಾರ್ಯಕ್ರಮದಲ್ಲಿ ಶ್ರೀ ಕಾರಿಂಜೇಶ್ವರ ದೇವರ ಸಹಿತ ಕಾರಿಂಜದಿಂದ ಸರಪಾಡಿಯವರೆಗೆ ಪಾದಯಾತ್ರೆ ನಡೆಯಲಿದೆ ಎಂದು ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ವೀರೇಂದ್ರ ಬಿ ಅಮೀನ್ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.